ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ 1BHK flat. Friend, ಇಲ್ಲಿ ಸಾಕಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರು, ಸರ್, ನಮಗೆ ಬಿಳಿ ಜಾಜಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಅಲ್ಲಿ ಕೆಲಸ ನಡೀತಾ ಇದೆ, ದಯವಿಟ್ಟು ತಿಳಿಸಿ ಸರ್. ಸಾಕಷ್ಟು ಇಲ್ಲಿ ಜನ ಇಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಒಂದು 70% ಅಷ್ಟು ಬುಕ್ಕಿಂಗ್ ಆಗಿದ್ದಾವೆ ಫ್ರೆಂಡ್. ಇಲ್ಲಿ ಸುಮಾರು 2 ಇಯರ್ಸ್ ಮೇಲೆ ಆಯಿತು. ಇಲ್ಲಿ ಇನ್ನೂ ಇನ್ನೂ ಸಹ ಇಲ್ಲಿ ಕೆಲಸ ನಡೆದಿಲ್ಲ. ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಯಾವ ಥರ ಮುಂಚೆ ಯಾವ ಥರ ನಿಂತಿತ್ತು ಒಂದು 2 ವರ್ಷದ ಹಿಂದೆ, ಅದೇ ಥರನೇ ಇಲ್ಲೂ ಸಹ ಹಂಗೆ ಇದೆ ಫ್ರೆಂಡ್. ಇಲ್ಲಿ 1BHKದು ಸರ್ಕಾರದವರು ದಯವಿಟ್ಟು ಈ ಕಡೆ ಗಮನ ಹರಿಸಿ. ಎಲ್ಲರಿಗೂ ಬಡ ಜನಗಳಿಗೆ ಆದಷ್ಟು ಬೇಗ ದೊಡ್ಡ ಪ್ರಾಜೆಕ್ಟ್ ಇದು S14 ಮುಗಿಸಿ ಆದಷ್ಟು ಅವರು ಬುಕ್ ಮಾಡಿ ಅಂಥವ್ರಿಗೆ ಫ್ಲ್ಯಾಟ್ಗಳು ಹಂಚಿಕೆ ಮಾಡಿ ಅಂತ ಸರ್ಕಾರಕ್ಕೆ ವಿನಂತಿ ಮಾಡಿಸ್ಕೊಳ್ತೀವಿ. ಮತ್ತು ಇನ್ನೊಂದು 1BHK flat ಸಾಕಷ್ಟು ಜನ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿದ್ದಾರೆ. ಅವರು ಸಹ ತಿಳಿಸ್ತಾ ಇದ್ದಾರೆ, ಸದ್ಯಕ್ಕೆ ಕೆಲಸ ಶುರು ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಯಾವುದೇ ಥರ ನಿಖರವಾದ ದಿನಾಂಕ ಕೊಟ್ಟಿಲ್ಲ ಫ್ರೆಂಡ್. ಇದು ಯಲಹಂಕ ಕ್ಷೇತ್ರದಲ್ಲಿ ಬರುವಂತಹ 1BHK flat ಆಗಿರುತ್ತೆ. ಅಂದರೆ ಹೆಸರುಘಟ್ಟ ಇಯರು. ಬಟ್ ಇಲ್ಲಿ ಖಾಲಿ ತೋರಿಸ್ತಾ ಇದೆ. ಸದ್ಯಕ್ಕೆ ಇಲ್ಲಿ ಕೆಲಸ ನಡೀತಾ ಇಲ್ಲ. ಹಾಗಾಗಿ ಇಲ್ಲಿ flat 1BHK flat S14. Friend, ಇದು ತುಂಬ ದೊಡ್ಡ ಪ್ರಾಜೆಕ್ಟ್ ಆಗಿರೋದ್ರಿಂದ ಇದು ಸರ್ಕಾರದವರು ಆದಷ್ಟು ಕೆಲಸ ಶುರು ಮಾಡಬೇಕು. ಇದ್ರ ಕಡೆ ಏನು ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು, ಇಲ್ಲಿನ ಕ್ಷೇತ್ರ ಶಾಸಕರಾದರು, ಇದ್ರ ಕಡೆ ಸರ್ಕಾರಕ್ಕೆ ಗಮನ ತಿಳಿಸಿ ದಯವಿಟ್ಟು ಬಡ ಜನರಿಗೆ ಮನೆ ಹಂಚಿಕೆ ಮಾಡಬೇಕು ಅಂತ ನಿಮಗೆ ವಿನಂತಿಸಿಕೊಳ್ತಾರೆ ಇಲ್ಲಿನ ಜನಗಳ ಫ್ಲ್ಯಾಟು. ಯಾಕೆಂದರೆ ಸಾಕಷ್ಟು ಜನ ನನ್ನ ವೀಡಿಯೋಗಳಲ್ಲಿ ಕಮೆಂಟ್ ಮುಖಾಂತರ ಕೇಳಿದರು, ಸರ್, ನಮಗೆ ಬಿಳಿ ಜಾಜಿ ದಯವಿಟ್ಟು ವಿಡಿಯೋ ಮಾಡಿ, ಸ್ವಲ್ಪ ಅಪ್ಡೇಟು ಟುಡೇಜಲ್ಲಿ ಕೆಲಸ ನಡೀತಾ ಇದೆ ಇಲ್ವೋ ದಯವಿಟ್ಟು ತಿಳಿಸಿ ಅಂತೇಳಿದರು. ಹಾಗಾಗಿ ಇಲ್ಲಿ ಬಂದಿದ್ದೀನಿ, ವಿಸಿಟ್ ಮಾಡಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇಲ್ಲಿ ಇನ್ನೂ ಸಹ ಕೆಲಸ ನಡೀತಾ ಇಲ್ಲ. ಸದ್ಯದಲ್ಲೇ ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನಿಖರವಾದಂತಹ ದಿನಾಂಕ ಇಲ್ಲ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ವಿಷಯ ನಿಮಗೆ ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕು ಲೋನ್ ಬಗ್ಗೆನೂ ಸಹ ನಿಮಗೆ ಡೀಟೇಲ್ಸ್ ಕೊಟ್ಟಿದೆ. ಇನ್ನೂ ಸಾಕಷ್ಟು ಜನ ಕೇಳ್ತಾ ಅದ್ರ ಬಗ್ಗೆ, ಬ್ಯಾಂಕ್ ಡೀಟೇಲ್ಸ್ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ನಾನು ಫುಲ್ ಎಲ್ಲ ಡೀಟೇಲ್ಸ್ ನಾನು ಕೊಡ್ತೀನಿ. ನಮ್ಮ ಚಾನಲ್ ಇನ್ನೂ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿಲ್ಲದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇನ್ನೂ ಸಾಕಷ್ಟು ಹೊಸ ಹೊಸ 1BHK ಫ್ಲ್ಯಾಟ್ಗಳು ರೆಡಿ ಆಗ್ತಾಯಿದೆ. ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ.